ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆ ಚಿಕ್ಕೋಡಿ ಇವರಿಂದ ನಾಗಪುರ ಬೌದ್ಧ ದೀಕ್ಷಾ ಭೂಮಿ ಯಾತ್ರೆಗೆ ಚಿಕ್ಕೋಡಿಯಿಂದ ಸುಮಾರು ಒಂದೂರ ಏಳು ಬೌದ್ಧ ಬಾಂಧವರು ಸಮಾಜ ಕಲ್ಯಾಣ ಇಲಾಖೆ ಆಯೋಜಿಸಿದ್ದ ಬಸ್ ಮೂಲಕ ಪ್ರಯಾಣಿಸಿದರೆ, ಇನ್ನು ಕೆಲವು ಬೌದ್ಧ ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಟ್ರೈನ್ ಮುಖಾಂತರ ಈಗಾಗಲೇ ದಮ್ಮ ದೀಕ್ಷೆ ಪಡೆಯಲು ದೀಕ್ಷಾ ಭೂಮಿ ನಾಗಪುರಕ್ಕೆ ತೆರಳಿದ್ದಾರೆ. ಬೌದ್ಧ ದೀಕ್ಷಾ ಯಾತ್ರೆಗೆ ತೆರಳುವ ಬಸ್ಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಮಾನ್ಯ ಅರ್ಚನಾ ಸಾನೆ ಅವರು ಮತ್ತು ದಲಿತ ಮುಖಂಡರು ಚಾಲನೆ ನೀಡಿದರು. ಐತಿಹಾಸಿಕ ಸ್ಥಳವಾದ ನಾಗ್ಪುರದ ದೀಕ್ಷಾಭೂಮಿ ಯಾತ್ರೆಗೆ ಕರ್ನಾಟಕದಿಂದ ಬಸ್ನಲ್ಲಿ ಮತ್ತು ಟ್ರೈನ್ ಮುಖಾಂತರ ಮತ್ತು ತಮ್ಮ ಸ್ವಂತ ಖರ್ಚಿನಲ್ಲಿ ತೆರಳುತ್ತಿದ್ದ ಬೌದ್ಧ ಯಾತ್ರಿಕರ ಪ್ರಯಾಣ ಸುಖಕರವಾಗಿರಲಿ ಎಂದು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಚಿಕ್ಕೋಡಿ ತಾಲೂಕು ಅಧಿಕಾರಿಗಳಾದ ಮಾನ್ಯ ಅರ್ಚನಾ ಸಾನೆ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರಾಜೀವ್ ಗಸ್ತೆ ಮಾತನಾಡಿ, ತಾಲೂಕಿನ ಯಾತ್ರಾರ್ಥಿಗಳು ನಾಗಪುರಕ್ಕೆ ತೆರಳುತ್ತಿದ್ದಾರೆ. ಚಿಕ್ಕೋಡಿಯಿಂದ ತೆರಳಲು ಒಟ್ಟು ಒಂದೂರ ಐವತ್ತೊಂಬತ್ತು ಅರ್ಜಿ ಬಂದಿದ್ದು, ಅದರಲ್ಲಿ ಕೆಎಸ್ಆರ್ಟಿಸಿಯ ಎರಡು ಬಸ್ಗಳು ಸುಮಾರು ಒಂದೂರ ಏಳು ಜನರನ್ನ ಕಳುಹಿಸಲಾಗುತ್ತಿದೆ ಎಂದರು. ಅವರ ಸುರಕ್ಷಿತವಾಗಿ ತಲುಪುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅಲ್ಲದೆ ಯಾವುದೇ ರೀತಿ ತೊಂದರೆ ಆಗದಂತೆ ಎಲ್ಲ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಬೌದ್ಧ ಯಾತ್ರಿಕರ ಸಂಚಾರಿ ಸುಗಮ ಮತ್ತು ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಮುಖೇಶ್ ಕುಮಾರ್ ಲಂಬುಗೋಳ್ ಮತ್ತು ದಲಿತ ಮುಖಂಡರುಗಳಾದ ಸಿದ್ಧಾರ್ಥ ಗಾಯಗೋಳ್, ಮನೋಹರ ಭೀಮಣ್ಣವರ್, ವಿನೋದ ಚಿತಳೆ, ರಾಘವೇಂದ್ರ ಸನದಿ, ಬಸವರಾಜ ಡಾಕೆ, ರಾಜೀವ್ ಗಸ್ತೆ, ದಯಾನಂದ್ ಪಾಟೀಲ್, ನಾಗೇಶ್ ಕಾಪಶಿ, ರಾಜು ಜಾಧವ್, ಸಂಜು ದೇಸಾಯಿ, ಹನುಮಂತ ಹೊಸ್ಮನಿ, ಮಾರುತಿ ಮೆಕ್ಕಳ್ಳಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಐವತ್ತೊಂಬತ್ತು ಅಪ್ಲಿಕೇಶನ್ ಬಂದಿದ್ವಿ. ಅದ್ರೊಳಗೆ ಒಂದೂರ ಏಳು ಅಪ್ಲಿಕೇಶನ್ ಅಪ್ರೂವಲ್ ಆಗಿದ್ದಾವೆ. ಈಗ ಎರಡು ಬಸ್ ನಮಗೆ ಸರ್ಕಾರದಿಂದ ಬಂದಿದ್ದಾವೆ ಬಸ್ ಎರಡು. ಇವರ ಒಂದು ಜರ್ನಿಯನ್ನು ಸುಗಮವಾಗಿ ಮತ್ತು ಸುಖಕರವಾಗಲಿ ಅಂತ ಹಾರೈಸುತ್ತಾ ಈ ಇವರು ನಾಗ್ಪುರಕ್ಕೆ ಹೊರಟಿದ್ದಾರೆ ಸರ್.
ಎಲ್ಲಿ ಹೋಗ್ತಾ ಇದ್ದಾರೆ ಅವ್ರು?
ನಾಗ್ಪುರ ದೀಕ್ಷಾಭೂಮಿ ವೀಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ನಾಲ್ಕು ದಿವಸ ಸರ್. ಟೋಟಲ್ ಮೂವತ್ತು ತಾರೀಕು ಇವು ಬಿಡೋದು, ಅಲ್ಲಿ ಇರ್ತಾರೆ. ನಾಲ್ಕು ತಾರೀಕು ಮತ್ತೆ ಮುಂದಿನ ತಿಂಗಳು ನಾಲ್ಕು ತಾರೀಕು ವಾಪಸ್ ಬರ್ತಾರೆ. ಇಷ್ಟು ಜ ನಮ್ಮ ಪ್ರವಾಸ.
ತಾಲೂಕಿನ
ಒಂದೂರ ಏಳು ಒಂದೂರ ಏಳು ಒಂದೂರ ಏಳು ಚಿಕ್ಕೋಡಿ ಎರಡು ಬಸ್ ಇದಾವೆ.
ಎಷ್ಟು ಬಸ್ ಬಿಡಾಕ್ತೀರಿ ಚಿಕ್ಕೋಡಿಯಿಂದ ರೀ?
ಎರಡು ಚಿಕ್ಕೋಡಿನ ಎರಡು ಬಸ್ ಇದಾವೆ.
ಮತ್ತೆ ಏನೇನು ಸರ್ ಅವ್ರ ಸೌಲಭ್ಯಗಳು?
ಸೌಲಭ್ಯಗಳು ಏನು ವ್ಯವಸ್ಥೆ ಮಾಡಿದ್ದೇವೆ, ಈಗ ಬೆಳಗ್ಗೆ ಟಿಕೆಟ್ ಮಾಡಿದ್ದೇವೆ. ಅಲ್ಲೆಲ್ಲ ಸರ್ ಅವ್ರದ್ದೇ ಅಲ್ಲೆಲ್ಲ ವ್ಯವಸ್ಥೆ ಇರುತ್ತೆ. ಅವ್ರು ಅಲ್ಲಿ.
ಇಲ್ಲೆಲ್ಲ ನಾಷ್ಟಾ
ಮಾಡಿದ್ದಾರೆ. ಇಲ್ಲಿ ನಾಷ್ಟಾ ಚಾ ಬೆಳಿಗ್ಗೆ ಮಾಡಿಸಿದ್ವಿ. ಸಮಾಜ ಕಲ್ಯಾಣ ಇಲಾಖೆ ನಮ್ಮ ನಾಷ್ಟಾ ಚಾ ಮಾಡಿಸಿದ್ದೀವಿ. ಅಲ್ಲಿಯೂ ಆ ವ್ಯವಸ್ಥೆ ಇದೆ ಸರ್. ಅಲ್ಲಿ ಆ, ನಾಗ್ಪುರದಲ್ಲಿ ಅವರು ಸಂಪೂರ್ಣ ವ್ಯವಸ್ಥೆ ಸ- ಅಲ್ಲಿ ಆ ಸರ್ಕಾರ ಮಾಡಿದೆ ಮತ್ತು ಅವರ ಜರ್ನಿಯನ್ನು ಸು ಸುಖಕರವಾಗಲಿ ಅಂತ ತಮ್ಮ ನನ್ನ ಹೆಸರು ರಾಜೀವ್ ಗಸ್ತ್ ಅಂತ, ಕಚೇರಿ ಅಧೀಕ್ಷಕರು. ಆ, ಅರ್ಚನಾ ಸಾನೆ ಅಂತೇಳಿ ಅವರು ಎ ಡಿ ಅವರು, ಸಹಾಯಕ ನಿರ್ದೇಶಕರು.
ಕರ್ನಾಟಕ ಸರ್ಕಾರ ವತಿಯಿಂದ ಪ್ರತಿ ವರ್ಷದಂತೆ ನಮ್ಮ ಜನ್ಮಭೂಮಿಯಾಗಿರ್ತಕ್ಕಂಥ ಬಾಬಾ ಸಾಹೇಬರು ಸುಮಾರು ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಿಂದ ಒಂದು ಧರ್ಮಾಂತರ ಮಾಡಿ ಮಾಡಿದಂಥ ಪುಣ್ಯಕ್ಷೇತ್ರಕ್ಕೆ ನಾಗ್ಪುರಕ್ಕೆ ಹೋಗಲು ಕರ್ನಾಟಕ ಸರ್ಕಾರ ಬಹಳೊಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಸುಮಾರು ನಮ್ಮ ಊರ ಚಿಕ್ಕೋಡಿ ತಾಲೂಕಿನಿಂದ ಎರಡುನೂರ ಐವತ್ತು ಜನರನ್ನು ಕಳಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಹಳ ವ್ಯವಸ್ಥಿತವಾಗಿ ಅಧಿಕಾರಿಗಳು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷ ಈ ಒಂದು ಮಾಡಿದರೆ ಬೌದ್ಧ ಧರ್ಮ ಇರತಕ್ಕಂಥ ತತ್ವಗಳನ್ನು ನಮ್ಮ ಜನ ಅನುಸರಿಸ್ಕೊಂಡ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಮುಖಾಂತರ ಅವರಲ್ಲಿ ನಾನು ತಿಳ್ಕೊತೇನೆ. ಈ ವ್ಯವಸ್ಥೆ ಮಾಡಿದಂಥ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಜೆ ಡಿ ಸಾಹೇಬರಿಗೆ ಎಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ಜೈ ಭೀಮ್.
बाबासाहेब आंबेडकरांचा, बोधिसत्व डॉक्टर बाबासाहेब आंबेडकरांचा, नागपूर दीक्षाभूमीचा.